ಎಲ್ರಿಗೂ ನಮಸ್ಕಾರ. ಬಹುಶಃ ನಾವೆಲ್ಲ ಯಾಕೆ ಸೇರಿದ್ದೇವೆ ಅಂತ ಈಗ ಹೇಳ್ಬೇಕಾದ ಅವಶ್ಯಕತೆ ಇಲ್ಲ. ಕೊಂಡದಕುಳಿ ರಾಮಚಂದ್ರ ಹೆಗಡೆ ಅವರ ಯಕ್ಷಚಂದ್ರ ಪುಸ್ತಕ ಈ ಬಗ್ಗೆ ವ್ಯಾಪಕವಾಗಿ ಯಕ್ಷಗಾನ ವಲಯದಲ್ಲಿ ಒಂದು ಆಕ್ರೋಶ ಇದೆ. ಕೆಲವರು ಅವರನ್ನ ವೈಯಕ್ತಿಕವಾಗಿ ಒಂದು ದೋಷವನ್ನ ವೈಯಕ್ತಿಕವಾಗಿ ಹೊರಿಸಿದ ಕೆಲವು ಕಲಾವಿದರ ಮೇಲೆ ಕೊಂಡದಕುಳಿ ಪುಸ್ತಕದಲ್ಲಿ. ಇನ್ನು ಮೇಜರ್ ಆಗಿ ಮುಖ್ಯವಾಗಿ ನಮ್ಮ ಉತ್ತರ ಕನ್ನಡದಿರ್ಬೋದು, ದಕ್ಷಿಣ ಕನ್ನಡದಿರ್ಬೋದು, ಎಲ್ರಿಗೂ ಒಪ್ಪಿತವಾಗಿ ಬಹಳ ಸಾಧನೆ ಮಾಡಿದ ಕಲಾವಿದರನ್ನ ತುಂಬಾ ಹಗುರವಾಗಿ ಅವರು ಈ ಪುಸ್ತಕದಲ್ಲಿ ಮಾತಾಡಿದರು. ಈ ಮನಸ್ಥಿತಿಯೇ ಬಹಳ ಕಷ್ಟದಾಯಕ. ಯಾವುದೇ ಒಬ್ಬ ಒಂದು ವೃತ್ತಿಯಲ್ಲಿದ್ದಾಗ ತನ್ನದೇ ಸಂಗಡಿಗರನ್ನು ಕೂಡ ತುಚ್ಛವಾಗಿ, ಕೇವಲವಾಗಿ, ಹಗುರವಾಗಿ ಮಾತಾಡುವಂಥದ್ದು ಒಂದು ಸಂಸ್ಕಾರ ಅಲ್ಲ ಅಂತ ಎಲ್ರಿಗೂ ಗೊತ್ತಿದೆ. ನಮ್ಗಿಂತ ಹಿರಿಯರು ಎಷ್ಟು ದೊಡ್ಡ ಸಾಧನೆ ಇವತ್ತು ಇಡೀ ದೇಶದ ತುಂಬೆಲ್ಲ ಯಕ್ಷಗಾನದ ಬಗ್ಗೆ ಮಾತಾಡುವಂಥದ್ದು ಅಥವಾ ಜಗತ್ತಿನಾದ್ಯಂತ ಮಾತನಾಡುವಂಥದ್ದು ನಮ್ಗೆ ಕಾಣ್ತದೆ. ಅದಕ್ಕೆಲ್ಲ ಕಾರಣ ನಮ್ಮ ಪೂರ್ವಸೂರಿಗಳು. ಪೂರ್ವಸೂರಿಗಳ ದೋಷಗಳನ್ನೆಲ್ಲ ತಾನು ಹೇಗೆ ಹೇಗೆ ಕಂಡುಹಿಡಿದಿದ್ದೇನೆ ಇತ್ಯಾದಿಯಾಗಿ ನೇರವಾಗಿ ಅದು ಅವರ ಪಾತ್ರ ನಿರ್ವಹಣೆ ವಿಷಯದಲ್ಲಿ ಮತ್ತು ವೈಯಕ್ತಿಕ ಅವರ ಚಾರಿತ್ರ್ಯದ ವಿಷಯದಲ್ಲಿ, ಅವರ ಬದುಕಿನ ವಿಷಯದಲ್ಲಿ ಹೇಗೆ ಹೇಗೆ ತಪ್ಪು ತಿಳುವಳಿಕೆ ತುಂಬಲಿಕ್ಕೆ ಸಾಧ್ಯ ಇದೆಯೋ ಅಷ್ಟು ತಪ್ಪು ತಿಳುವಳಿಕೆ ಈ ಪುಸ್ತಕ ತುಂಬುತ್ತದೆ. ಇದರ ಅಗತ್ಯ ಖಂಡಿತ ಅವರಿಗೆ ಇರಲಿಲ್ಲ. ಈಗ ಎಳೆದು ತಂದು ಈಗ ಶಂಭು ಹೆಗಡೆ ನನ್ನ ತಂದೆಯವರ ಬಗ್ಗಂತೂ ಎರಡು ಮೂರು ಆಕ್ಷೇಪಗಳು ಬಹಳ ನೋವು ಕೊಡುವಂತದ್ದು. ಈಗ ನಾವಿಲ್ಲಿ ಬಂದು ನಿಂತಿದ್ದು ಪುಸ್ತಕದ ವಿಮರ್ಶೆಗಲ್ಲ, ನಮಗಾದ ನೋವನ್ನು ಹೇಳ್ಕೊಳ್ಳಿ, ಸಮಾಜದ ಮುಂದೆ ನಮಗಾದ ನೋವನ್ನು ಹೇಳ್ಕೊಳ್ಳುವ ಒಂದು ಅನಿವಾರ್ಯತೆ ಇದೆ. ಅದು ನನ್ನ ತಂದೆ ಇರ್ಬೋದು, ಅದು ಯಾರೇ ಇರ್ಬೋದು, ಯಾರು ಪರ್ಫೆಕ್ಟ್ ಅಂತ ನಾವು ಇಲ್ಲಿ ಸಮರ್ಥನೆ ಮಾಡ್ಲಿಕ್ಕೆ ಬರೋದಿಲ್ಲ. ಅಥವಾ ನೀವು ಯಾರು ನಮ್ಮ ತಂದೆ ಆದ್ರಿಂದ ನಾವು ಪ್ರೀತಿಸುವ ಆದ್ರಿಂದ ನೀವು ಟೀಕೆ ಮಾಡಬೇಡಿ ಅಂತ ನಾವು ಹೇಳುವ ಹಕ್ಕು ನಮಗೂ ಇಲ್ಲ. ವಾಕ್ ಸ್ವಾತಂತ್ರ್ಯ. ಆದ್ರೆ ನಾವು ಮರ್ಯಾದಸ್ಥ ಸಮಾಜದಲ್ಲಿ ಬದುಕ್ತಾ ಇದ್ದೇವೆ. ನಾವೆಲ್ಲರ ಪ್ರಯತ್ನ ಯಕ್ಷಗಾನಕ್ಕೆ ಒಂದು ಒಳ್ಳೆ ಸ್ಥಾನ ಬೇಕು ಅಂತ. ನಮಗೆ ವೈಯಕ್ತಿಕವಾಗಿ ಇಮೇಜ್ಗಳು ಬೇಕು, ನಮ್ಮ ವೈಯಕ್ತಿಕವಾಗಿ ನಾವು ನಮ್ಗೆ ಎಷ್ಟು ಹೊಗಳಿದ್ರು ಬೇಕು, ಆದ್ರೆ ನಾವು ಈ ಇಡೀ ಯಕ್ಷಗಾನಕ್ಕೆ ಸಂಬಂಧಪಟ್ಟ ಚಿಂತನೆ ಮಾಡಿದಾಗ ಎಲ್ಲರ ಕಾಂಟ್ರಿಬ್ಯೂಷನ್ ಅನ್ನು ನಾವು ಮೆನ್ಷನ್ ಮಾಡೋದು, ಎಲ್ಲರ ಕೊಡುಗೆಗಳು ಏನು ಅಂತ. ಎಲ್ಲೋ ಒಂದು ದಿವಸ ಯಾವುದೋ ಒಂದು ಅರ್ಥ ತಪ್ಪು ಹೇಳ್ದ, ಯಾವುದೋ ಒಂದು ಪದ್ಯದ ಅರ್ಥಕ್ಕೆ ಅಂತದೋ ಹೇಳ್ದ, ಅದೆಲ್ಲ ಈ ಪುಸ್ತಕದಲ್ಲಿ ಉಲ್ಲೇಖ ಇದೆ. ಒಂದೊಂದು ಪೇಜ್ ಅನ್ನು ಓದು ಓದು ಕಷ್ಟ ಆಗ್ತಾ ಇದೆ ನನಗೆ. ಈ ಪುಸ್ತಕ ಬಂದ ಮೇಲಿಂದ ಎಷ್ಟೋ ಜನ ಹೇಳಿದ್ರು, ನೀವೇನೋ ಮಾತಾಡ್ತಾ ಇಲ್ಲ, ನೀವು ಏನ್ ಮಾತಾಡೋದು, ಸಭ್ಯತೆಯಲ್ಲಿ ಒಂದು ಪುಸ್ತಕ ಬಂದ ಮೇಲೆ ಅದನ್ನ ನಾವು ವಿರೋಧಿಸುವ ವಿಷಯದಲ್ಲಿ ನಾವು ಒಂದು ಸಭ್ಯತೆ ಕಾಯ್ದುಕೊಳ್ಬೇಕಾಗ್ತದೆ. ಯಾರೋ ಕೂಗ್ತಾರೆ ಅಂತ ನಾವು ಕೂಗ್ಲಿಕ್ಕಾಗುದಿಲ್ಲ, ಆದ್ರೆ ಇದು ಓದಿಸ್ಕೊಂಡು ಹೋಗುವಂತ ಗುಣ ಇಲ್ಲ. ಇಡೀ ಪ್ರತಿ ಪ್ರತಿ ಪೇಜಿನಲ್ಲಿ, ಈ ಪೇಜಲ್ಲಿ ಹೇಳಿದ್ದು ಆ ಪೇಜಲ್ಲಿ ವಿರೋಧಾಭಾಸ. ನೋಡಿ, ಒಂದೆರಡು ಘಟನೆ ಹೇಳ್ತೇನೆ. ತಂದೆಯವರು ಅಲ್ಲೆಲ್ಲೋ ಬಿಟ್ಟು ಬಂದ್ರು ಅಂತ ನಾನು ಇದನ್ನ ಒಂದು 3-4 ಪಾಯಿಂಟ್ ಹಾಕಿ ಫೇಸ್ಬುಕ್ ಅಲ್ಲಿ ಬರೆದಿದ್ದೇನೆ. ಈಗ ಕೊಂಡದಕುಳಿಯವರು ಶಂಬಣ್ಣ ಅಂತ ಕರೆಯೋದು, ಶಂಭು ಹೆಗಡೆ ಶಂಬಣ್ಣ ಅಂತ ಕರೆಯುವ ಸಲಿಗೆ ಇಟ್ಕೊಂಡ ವ್ಯಕ್ತಿ ಅವರೊಂದಿಗೆ ಈ ಪುಸ್ತಕದಲ್ಲಿ ಉಲ್ಲೇಖಿಸಬಹುದಾದ ಅಂಥ ನೋವು, ಮರೆಯಲಾಗದ ನೋವನ್ನು ಕೊಟ್ಟಿದ್ದಾರೆ ಅಂತ ಆದ್ರೆ ಅದನ್ನ ಬಗೆಹರಿಸುವುದಕ್ಕೆ ಎಷ್ಟು ವಿಧಾನಗಳಿತ್ತು. ಅದನ್ನು ಬಿಟ್ಟು ಕ್ಷುಲ್ಲಕವಾಗಿ ಯಾರೋ ನಾಳೆಗೆ ನಮ್ಗೆ ಈಗ ಅರ್ಥ ಆಗ್ತದೆ ಎಷ್ಟೆಷ್ಟೋ ಜನ ಕಾರಣ ಇಲ್ಲದೆ ವಿರೋಧ ಮಾಡೋದು ಯಾಕೆ ಅಂತ. ಇಂತಹ ಅಪಪ್ರಚಾರಗಳು ಕಾರಣ ಇಲ್ಲದೆ ವಿರೋಧ ಮಾಡುವುದಕ್ಕೆ ಒಂದು ಪ್ರೋತ್ಸಾಹ ಕೊಡ್ತದೆ. ಒಂದು ಸುದ್ದಿ ಹಬ್ಸಿಕೊಡೋದು, ಶಂಬೇಡ್ರು ಹೀಗೆ, ಬಾಬ್ಲೇಡ್ರು ಹೀಗೆ, ಜಲವರು ಹೀಗೆ, ಒಂದು ಒಳ ಕರೆಂಟ್ ಒಳಗಡೆ ಎದುರಿಗೆ ಹೇಳುವ ಧೈರ್ಯ ಇಲ್ಲ. ಒಳ ಕರೆಂಟ್ ಕಡೆ ಯಾವಾಗಾದ್ರೂ ಇಂತಹ ಸಂದರ್ಭದಲ್ಲಿ ಪುಸ್ತಕ ರೂಪದಲ್ಲಿ ದಾಖಲೆ ಮಾಡು. ಈಗ ಯಾರೇ ಆಗ್ಲಿ ಶಂಭು ಹೆಗಡೆ ಮಧ್ಯರಾತ್ರಿಯಲ್ಲಿ ಇಡಗುಂಜಿ ಕ್ರಾಸ್ ಅಲ್ಲಿ ನಾನು ಬಿಟ್ಟು ಬಂದ್ರು ಅಂತ ಹೇಳಿದ್ರೆ, ಅವ ಶಂಭು ಹೆಗಡೆ ಅವರಿಗೆ ಇಷ್ಟು ಕ್ರೂರಿಗಳು, ಇಂಥ ಸಂಸ್ಕಾರಹೀನರು ಅಂತ ಒಂದು ಪ್ರಶ್ನೆ ಬಂದೇ ಬರ್ತದೆ. ಆದ್ರೆ ನಾನು ಇಷ್ಟೇ ಹೇಳ್ತೇನೆ, ಆ ಪಂಚಾಯತಿಗೆ ತನ್ನ ಕಾರನ್ನು ತಕೊಂಡು ಹೋಗಿ ಇವ್ರು ಎಲ್ಲೋ ಸಿಕ್ಕಿದಾಗ ಶಮಣ್ಣ ನಂಗೆ ಇಂಥದ್ದೊಂದು ಸಮಸ್ಯೆ ಆಗಿದೆ ಅಂತ ಅದನ್ನ ಬಗೆಹರಿಸ್ಕೊಳ್ಳಿಕ್ಕೆ ಹೋಗಿ ಅಲ್ಲಿ ಒಂದು ಪ್ರದೇಶದಲ್ಲಿ ನಿಂತು ಮಾತಾಡಿ ಅದಕ್ಕೊಂದು ಪರಿಹಾರದ ರೂಪವನ್ನು ಕೊಟ್ಟಾಗ ಕೊಂಡದಕುಳಿಗೆ ಅದ್ರಲ್ಲಿ ಕಾಣ್ತದೆ ನಿಮ್ಗೆ ಪ್ರತಿಯೊಂದು. ನಾನು ಇಲ್ಲಿ ಹೇಳಬೇಕಾಗಿಲ್ಲ. ತುಂಬಾ ಕಷ್ಟ ಆಯ್ತಂತೆ ಅವರಿಗೆ ಪಂಚಾಯತ್. ಆ ಪಂಚಾಯತ್ಗೆ ಕಷ್ಟ ಆಯ್ತು. ತನ್ಮೂಲಕ ಕೊನೆಗೆ ಆಕ್ಷೇಪ ಬಂದದ್ದು ಶಂಭು ಹೆಗಡೆ ಮೇಲೆ. ಕೊಂಡದಕುಳಿಯವರಿಗೆ ಯಾವ ಮೇಳ ಬೇಕಿತ್ತು ಆ ಮೇಳ ಸಿಕ್ತು, ಅವ್ರಿಗೆ ಬೇಕಾದ ದುಡ್ಡು ಸಿಕ್ತು. ಆಕ್ಷೇಪ ಶಂಭು ಹೆಗಡೆ ಮೇಲೆ ಬಂತು. ಹೀಗೆ ಪುಸ್ತಕ ಉದ್ದಕ್ಕೂ ಚಿತ್ರ ವಿಚಿತ್ರವಾದಂತಹ ಪ್ರತಿಪಾದನೆಗಳು. ಈಗ ಅವ್ರ ಮೇಲೆ ಕೊಂಡದಕುಳಿ ವೈಯಕ್ತಿಕವಾಗಿ ನಾವು ಸೌಹಾರ್ದಯುತವಾಗಿ ಇದೆ. ಅವರ ಅಜ್ಜನ ಬಗ್ಗೆ ನಾನು ಒಳ್ಳೆಯ ಲೇಖನ ಬರೆದಿದ್ದೇನೆ. ಕೊಂಡದಕುಳಿ ರಾಮ ಹೆಗ್ಡೆರ ಬಗ್ಗೆ, ಲಕ್ಷ್ಮಣ ಹೆಗ್ಡೆರ ಬಗ್ಗೆ ನಮ್ಗೆ ಬಹಳ ಗೌರವ ಉಂಟು. ನಮ್ಮ ಮೇಳದಲ್ಲಿ ಕೆಲಸ ಮಾಡಿದವರು.
ಹಾಗೆ ನಾವು ಇವರು ನಾವೆಲ್ಲ ಹಾಗೆ ಅಂತ ತಿಳ್ಕೊಂಡಿದ್ವಿ. ಕೊಂಡದಕುಳಿಯವ್ರ ಬಗ್ಗೆ ನಾನು ಎಷ್ಟೋ ಸಲ ಅವ್ರ ಮನೆಗೆ ಹೋಗಿದ್ದೇನೆ, ನಮ್ಮ ಮನೆಗೆ ಅವ್ರು ಬಂದಿದ್ದಾರೆ, ಇದು ವೈಯಕ್ತಿಕ ಇಲ್ಲ. ಆದ್ರೆ ಈ ಒಳಗಡೆ ಒಂದು ದ್ವೇಷ, ಒಂದು ಉರಿ ಅವ್ರು ಇಟ್ಕೊಂಡಿದ್ರು ಅಂತ ಈ ಪುಸ್ತಕ ಬಂದ್ಮೇಲೆ ಗೊತ್ತಾಯ್ತು. ಅಲ್ಲಿವರೆಗೆ ನಮ್ಗೆ ಕಲ್ಪನೆ ಇಲ್ಲ. ಈಗ ಅವರ ಪಾತ್ರದ ಬಗ್ಗೆ ಎಷ್ಟು ಅವ್ರು ಹೊಗಳಿಕೊಳ್ಳಿ ಅಥವಾ ಅವ್ರ ಮತ್ಯಾರೋ ಅವ್ರ ಪಾತ್ರದ ಬಗ್ಗೆ ಹೊಗಳಿಕೊಳ್ಳಿ, ಏನು ನಮಗೆ ಬೇಜಾರಿಲ್ಲ. ಅವರವರದ್ದು ಶಕ್ತಿ ಅವರವ್ರಿಗೆ ಗೊತ್ತಿದೆ. ಆದ್ರೆ ಅಲ್ಲೆಲ್ಲ ಅವರು ಎಷ್ಟು ವೈಯಕ್ತಿಕ ತೇಜೋವಧೆಗೆ ಪ್ರಯತ್ನ ಮಾಡುವ ಕೆಲಸ ಕಾಣ್ತದೆ. ಮತ್ತೆ ಸಂಪ್ರದಾಯ ವಿರೋಧಿ ಅಂತ ಹೆಡ್ಡಿಂಗು, ಮತ್ತೆ ಒಳಗಡೆ ಹೋಗಿ ಕೆಲವೊಂದು ಸಂಪ್ರದಾಯ ಇಲ್ಲಿ ಹೀಗಿದೆ ಅಂತ ಹೇಳೋದು, ಮತ್ತೊಬ್ಬರು ಸಂಪ್ರದಾಯ ಯಾವುದೋ ಒಂದನ್ನು ಮಾಡಿದ್ರೆ ತಪ್ಪು ಅಂತ ಹೇಳೋದು, ತಾನು ಹಿಂಗ್ ಮಾಡಿದ್ರೆ ಸರಿ ಅಂತ ಹೇಳೋದು, ಗೊಂದಲದ ಗೂಡು. ಯಕ್ಷಗಾನ ಕೇಂದ್ರಗಳ ಬಗ್ಗೆ ತುಂಬಾ ಬೇಜಾರದ ಮಾತುಗಳು ಹೇಳಿದ್ದಾರೆ. ಯಕ್ಷಗಾನ ಕೇಂದ್ರದಲ್ಲೆಲ್ಲ ಕಲಾವಿದ ತಯಾರಾಗುವುದಿಲ್ಲ, ಹಾಗೆ ಹೇಳಿದ್ರೆ ಅದೊಂದು ಬೋಗಸ್ ಹೋಗುವುದು ಶಬ್ದ ಬಳಸ್ತಾರೆ. ಎಷ್ಟು ಜನ ಬೇಕು ಯಕ್ಷಗಾನ ಕೇಂದ್ರದಿಂದ ಹೊರಬಂದವರು? ಯಕ್ಷಗಾನ ಅವ್ರು ಹೇಳುವ ಒಂದು ಏನಂದ್ರೆ, ಯಕ್ಷಗಾನ ಕೇಂದ್ರದಲ್ಲಿ ಯಾರು ಪ್ರಾಯೋಗಿಕವಾಗಿ ಇದ್ದವರು ಕಲಿಸಲಿಲ್ಲ ಅಂತ. ಇದು ನಂಗೆ ಆಶ್ಚರ್ಯ ಕಾಣ್ತದೆ. ಈಗ ಉಡುಪಿ ಕೇಂದ್ರದಲ್ಲಿ ಹಿಂದೆ ಆದ ಎಲ್ಲ ಗುರುಗಳನ್ನು ನೋಡಿ, ವೀರಭದ್ರ ನಾಯಕರು ಮೊದಲನೇ ಗುರು ಅಲ್ಲಿ, ಅವರು ರಂಗದಲ್ಲಿ ಹೆಸರು ಮಾಡಿದ್ರು. ಆಮೇಲೆ ಅಲ್ಲಿ ಜಾನವಾರ ಕಟ್ಟೆಯವರು, ಇಂಥ ಬೇರೆ ಬೇರೆ ವಿಭಾಗಕ್ಕೆ ಬಂದವರು ಎಲ್ಲರೂ ರಂಗದಲ್ಲಿ ನಿವೃತ್ತಿ ಆದರು. ನಮ್ಮ ಕೇಂದ್ರದಲ್ಲಿ ಸ್ವತಃ ಶಿವರಾಮ ಹೆಗಡೆ ಕಲಿಸ್ತಿದ್ರು, ಮಲ್ಗಡ್ಡೆ ಗಣೇಶ ಹೆಗಡೆ ಕಲಿಸ್ತಾ ಇದ್ರು, ತಂದೆಯವರು ಕಲಿಸ್ತಾ ಇದ್ರು. ಹಂಗಾರಕಟ್ಟೆ ಕೇಂದ್ರದಲ್ಲೂ ಕೂಡ ಅನೇಕ ರಂಗ ಕಲಾವಿದರು ಕಲಿಸ್ತಾ ಇದ್ರು. ಇವತ್ತೆಲ್ಲ ನಮ್ಮ ಕಲಾವಿದರು ಮೇಲ್ ಬಂದಿದ್ದಿದ್ರೆ ಅಂತಹ ಒಬ್ಬರ ಗುರುಗಳ ಅಡಿಯಲ್ಲಿ ಕಲ್ತಿರುವಂತದ್ದು ಇದೊಂದು ಎಷ್ಟು ದೊಡ್ಡ ತಪ್ಪು ಸಂದೇಶ ಹೋಗ್ತದೆ ಅಂದ್ರೆ, ಮುಖ್ಯವಾಗಿ ನಮ್ಮ ಯಕ್ಷಗಾನ ಕಲಾವಿದರಿಗೆ ಕೇಂದ್ರದಲ್ಲಿ ಕಲ್ತ್ರೆ ಉಪಯೋಗ ಇಲ್ಲ ಅನ್ನೋದನ್ನು ಸ್ಥಾಪನೆ ಮಾಡ್ಲಿಕ್ಕೆ ಅನೇಕ ಪ್ರಯತ್ನ ಮಾಡ್ತಾ ಇದ್ದಾರೆ. ಕೊಂಡದಕುಳಿಯವರು ಈ ಕೆಲಸ ಬಹಳ ವಿಷಾದ. 71, 71ರಲ್ಲಿ ಸ್ಥಾಪನೆಯಾದ ಶಿವರಾಮ್ ಕಾರಂತರ ಯಕ್ಷರಂಗ ಇರ್ಬೋದು, ಹಂಗಾರಕಟ್ಟೆ ಕೇಂದ್ರ ಇರ್ಬೋದು, ನಮ್ಮ ಕೇಂದ್ರ ಇರ್ಬೋದು, ಕಟೀಲು ಧರ್ಮಸ್ಥಳ, ಇಂಥವೆಲ್ಲ ಕೇಂದ್ರಗಳಿವೆ. ಈ ಧರ್ಮಸ್ಥಳ ಕೇಂದ್ರದಲ್ಲಿ ಸ್ವತಃ ಗೋವಿಂದ ಭಟ್ನವರು ಕೆಲಸ ಮಾಡಿದ್ದಾರೆ. ಹೀಗಿರುವಾಗ ಇಂತಹ ಒಂದು ತಪ್ಪು ಸಂದೇಶವನ್ನ ಯಕ್ಷಗಾನದ ವಲಯಕ್ಕೆ ಮತ್ತು ಯಕ್ಷಗಾನೇತರ ವಲಯಕ್ಕೆ ಅವರು ರವಾನಿಸ್ತಾ ಇದ್ದಾರೆ ಈ ಪುಸ್ತಕದ ಮೂಲಕ. ಅದು ತುಂಬಾ ವಿಷಾದನೀಯ, ನಮ್ಗೆಲ್ಲ ಬಹಳ ನೋವಾಗಿದೆ. ಈಗ ನಾವು ಇದನ್ನೆಲ್ಲ ಕೂಲಂಕುಷವಾಗಿ ಪೇಜ್ ಪೇಜ್ ಹೇಳ್ತಾ ಹೋಗ್ಲಿಕ್ಕೆ ಸಮಯ ಇದೆ.
ಆದ್ರೆ ನಾನು ಒಂದು ಮಾತನ್ನ ಸ್ಪಷ್ಟವಾಗಿ ಹೇಳ್ತೇನೆ. ನಮ್ಮ ಜಿಲ್ಲೆ ಕಲಾವಿದರಿರ್ಬೋದು, ಮಧ್ಯ ದಿಕ್ಕಿನ ಕಲಾವಿದರಿರ್ಬೋದು, ಈಗ ಶಂಭು ಹೆಗಡೆ, ಮಾಮಲೆ ಹೆಗಡೆ, ಜಲವಳ್ಳಿಯವರು, ಚಿಟ್ಟಾಣಿಯವರ ಬಗ್ಗೆ ಅವರು ದೂಷಿಸಿದ್ದಾರೆ. ವೀರಭದ್ರ ನಾಯಕರ ಬಗ್ಗೆ ಏನು ಹೇಳಲಿಲ್ಲ, ಕುರಿಯ ವಿಠ್ಠಲ ಶಾಸ್ತ್ರಿಗಳ ಬಗ್ಗೆ ಏನು ಹೇಳಲಿಲ್ಲ ಅಂತಲ್ಲ, ಇದೆಲ್ಲ ಆ ಪರಂಪರೆ ಸೇರ್ತದೆ. ಹೆಸರು ಹೇಳದೇ ಇರಬಹುದು, ಅವರು ಹಿಂದಿನ ಕಲಾವಿದರನ್ನ ಅವರು ಭಾಷಣ ಕೇಳಬೇಕು. ನೀವು ಪುಸ್ತಕದ ಜೊತೆಗೆ ಅವ್ರು ಮಾಡಿದ ಭಾಷಣ ಕೇಳಬೇಕು, ಏನ್ ಆಕ್ರೋಶ ಅಂತ ಆಕ್ರೋಶ ಮಾಡುವಷ್ಟು ಯಾವ ಗುರುಗಳು, ಯಾವ ಕಲಾವಿದರು ಅವ್ರ ತಲೆ ಮೇಲೆ ಕೂತಿದ್ದಾರೆ ಅಂತ ನಾನು ಕೇಳೋದು. ಕೊಂಡದಕುಳಿಯವ್ರನ್ನ ಎಲ್ಲರೂ ಸಂದರ್ಭ ಬಂದಾಗ ವೇದಿಕೆಯ ಗೌರವಕ್ಕೋ ಅಥವಾ ವೈಯಕ್ತಿಕ ತಮ್ಮ ಅಭಿಪ್ರಾಯವನ್ನು ಖಂಡಿತ ಹೇಳಿದ್ದಾರೆ. ಎಲ್ಲೆಲ್ಲೂ ಯಾರು ಅವರಿಗೆ ಅವಮಾನ ಮಾಡುವಂತದ್ದು ಇದು ಮಾಡಲಿಲ್ಲ. ಹಾಗಿರುವಾಗ ಇಡೀ ಗುರು ಪರಂಪರೆಯನ್ನು ನಿರಾಕರಿಸುವುದು, ಅವರ ವೇಷಗಳನ್ನ ಸರಿಯಾಗ್ಲಿಲ್ಲ ಅಂತ ವಿಮರ್ಶೆ, ಒಬ್ಬ ಕಲಾವಿದ ವಿಮರ್ಶೆ ಮಾಡುವಂಥದ್ದು, ಇದೊಂದು ದಾಖಲೆ ಮಾಡಿದ್ದಾರೆ ಅವ್ರು. ಈ ವೇಷಗಳಲ್ಲಿ ದಾಖಲೆ ಮಾಡಿದಂಗೆ ಒಬ್ಬ ಕಲಾವಿದ ಯಾವ ಮಟ್ಟಕ್ಕೆ ತನ್ನ ಪರಂಪರೆಯ ಬಗ್ಗೆ ಇಳಿಯಬಹುದು ಎನ್ನುವುದನ್ನು ಕೂಡ ಅವರು ದಾಖಲೆ ಮಾಡಿದ್ದಾರೆ. ಇಷ್ಟು ಹೇಳ್ತಾ, ಎಲ್ಲ ತುಂಬಾ ಜನ ಇದ್ದಾರೆ ಇಲ್ಲಿ ಮಾತಾಡ್ಲಿಕ್ಕೆ. ನಾವೆಲ್ಲ ಒಂದು ಪ್ರಜ್ಞಾವಂತ ಸಮಾಜದಲ್ಲಿ ಬದುಕ್ತಾ ಇದ್ದೇವೆ. ಕೊಂಡದಕುಳಿ ರಾಮಚಂದ್ರ ಹೆಗಡೆಯವರಿಗೆ ಏನೋ ವೈಯಕ್ತಿಕವಾಗಿ ನಾವು ಅವರ ಜೀವನಕ್ಕೆ ಸಂಬಂಧಪಟ್ಟವರಲ್ಲ, ಆದ್ರೆ ಒಂದು ಕಲಾ ಸಾಮ್ರಾಜ್ಯದ ಒಳಗೆ ಇರುವ ನಾವೆಲ್ಲ ತುಂಬಾ ಈ ವಿಷಯದಲ್ಲಿ ಒಂದು ಒಳ್ಳೆಯ ಸುಸಂಸ್ಕೃತ ದಾರಿಯಲ್ಲಿ ಈ ಒಂದು ವಿವಾದವನ್ನು ಬಗೆಹರಿಸ್ಕೊಳ್ಬೇಕು. ಅದಕ್ಕೆ ಮುಂದಡಿ ಇರಬೇಕಾದ್ರೆ ನಾವಲ್ಲ. ಎಷ್ಟೋ ಜನ ಹೇಳ್ತಾರೆ ನೀವು ಬಗೆಹರಿಸಿ, ನಾವಲ್ಲ, ಕೊಂಡದಕುಳಿ ಅವ್ರು ಮಾಡಿದವರು ಈ ಕೆಲಸವನ್ನು, ಅವ್ರು ಮುಂದೆ ಬರ್ಬೇಕು. ಹೌದು, ನನ್ನಿಂದ ಇಂಥದ್ದಾಗಿದೆ. ಆದ್ರೆ ನೀವು ಅವರ ಸನ್ಮಾನ ಸಮಾರಂಭದಲ್ಲಿ ಅವರು ಮಾಡಿದ ಅಲ್ಲಿರುವಂತ ಬೇರೆ ಬೇರೆ ಕಲಾ ಪ್ರಕಾರದವರಿದ್ದಾರೆ. ಈ ಭಾರತದ ಗುರುಕುಲದ ವ್ಯವಸ್ಥೆಯ ಬಗ್ಗೆ ಬಹಳ ಗೌರವ ಇರುವಂತವರೆಲ್ಲ ವೇದಿಕೆಯಲ್ಲಿದ್ದಾರೆ. ಅವ್ರು ಮಾಡಿದ ಭಾಷಣ ಕೇಳಿದ್ವಿ. ಅದು ಎಷ್ಟು ಅಂದ್ರೆ ನಮ್ಮ ಯಕ್ಷಗಾನ ರಂಗಭೂಮಿ ದೊಡ್ಡ ಒಂದು ಆಘಾತ ಸನ್ನಿವೇಶ ಇದೆ. ಈ ಪುಸ್ತಕ ಬಿಡುಗಡೆ ಮತ್ತು ಕೊಂಡದಕುಳಿಯವರ ಮಾತು ಮತ್ತು ಅದರ ದಾಖಲಾತಿ ನಾವು ತಲೆ ತಗ್ಗಿಸುವಂತದ್ದು. ಆ ಸ್ನೇಹಿತರು ಹೋದ್ರು ನನಗೆ ಕೊಂಡದಕುಳಿ, ಇದು ಅತಿ ಆಯ್ತು. ನೀವು ಯಾರಿಗೆ ಏನು ಹೇಳಬೇಕು, ಏನು ಹೇಳ್ಬಹುದು ಅಂತ ತಿಳ್ಕೊಂಡಿರ್ಬಹುದು. ಸಮಾಜ ಹಾಗಿಲ್ಲ, ಅಥವಾ ಕಲಾ ಸಮಾಜದ ಒಂದು ಕಲಾ ಸಮಾಜದಿಂದ ಪಡೆದ ಎಲ್ಲ ಗೌರವ, ಸಮ್ಮಾನ, ಮಾನ ಎಲ್ಲ ಇದೆ ನಿಮಗೆ. ಹಾಗಿರುವಾಗ ನೀವು ಅಷ್ಟೇ ಸಮ್ಮಾನದಿಂದ ಈ ವ್ಯವಹಾರವನ್ನ ಮುಗಿಸ್ಕೊಳ್ಬೇಕು. ಮತ್ತು ಈ ವಿಷಯದಲ್ಲಿ ನಾವೆಲ್ಲ ಇಲ್ಲಿ ಸೇರಿರುವಂತವರು ಮತ್ತೆ ನಮ್ಗೆ ಎಷ್ಟೋ ಹಿಂದಿನಿಂದ ಬಂದ ಬೆಂಬಲದಂತ ಹೇಳುವುದಾದ್ರೆ, ಈ ಒಂದು ತನ್ನ ಚರಿತ್ರೆಯನ್ನ, ತನ್ನ ವಿಷಯವನ್ನ ದಾಖಲಿಸುವ ಅತ್ಯಂತ ಕೆಟ್ಟ ವಿಧಾನದ ಪುಸ್ತಕ ಯಾವುದು ಅಂತ ಕೇಳಿದ್ರೆ ಈ ಯಕ್ಷಚಂದ್ರ ಅಂತ ನೀವು ಉದಾಹರಣೆಗೆ ಒಳಗಾಗೋದು ಬೇಡ. ಯಾರಾದ್ರೂ ನಾಳೆಗೆ ಹೇಗೆ ಮಾಡಬಾರ್ದು ಆತ್ಮಚರಿತ್ರೆಯನ್ನ ಅಥವಾ ಪಾತ್ರ ನಿರ್ವಹಣೆ ಹೇಗೆ ಮಾಡಬಾರ್ದು ಅಂದ್ರೆ, ಹಾಗೆ ಇದೊಂದು ಪುಸ್ತಕ ಓದ್ಕೊಳ್ಳಿ, ಹಾಗೆ ಮಾಡಬಾರ್ದು ಅಂತ ಆಗ್ಬಾರ್ದು. ಅದು ನಿಮ್ಮ ಜವಾಬ್ದಾರಿ. ಒಂದು 10 100 ಗಟ್ಟಲೆ ಆತ್ಮಚರಿತ್ರೆ ಬಂದಿದೆ ನಮ್ಮ ಯಕ್ಷಗಾನದಲ್ಲಿ, ನೂರಾರು ಆತ್ಮಚರಿತ್ರೆ ಬಂದಿದೆ. ಒಂದು 4 ಆತ್ಮಚರಿತ್ರೆಯನ್ನು ಓದಿದ್ರು ಕೂಡ ಬಹುಶಃ ನೀವು ಇಷ್ಟು ದಾರಿ ತಪ್ಪಿದ ಮಾತುಗಳನ್ನ, ಒಂದು ರೀತಿಯಲ್ಲಿ ತಿರಸ್ಕಾರ, ಉದ್ದಟತನ, ಆಕ್ರೋಶ, ಇದೆಲ್ಲ ನಿಮ್ಗೆ ಹೇಗ್ ಬಂತು ಅನ್ನೋದೇ ನಮ್ಗೆ ಅರ್ಥ ಆಗುದು. ಒಬ್ಬ ಪರಿಪೂರ್ಣ ಕಲಾವಿದ ಆದ್ರೆ ಅವನು ವಯಸ್ಸಾದ್ಮೇಲೆ ಹೆಚ್ಚೆಚ್ಚು ಮೆತ್ತಗಾಗ್ತಾ ಹೋಗ್ತಾನೆ. ಎಲ್ಲವುದಕ್ಕೂ ಮತ್ತೊಬ್ಬರಿಗೆ ನೋವಾಗದೆ ಇದ್ದ ಹಾಗೆ ಬದುಕುವುದಕ್ಕೆ ಪ್ರಯತ್ನ ಮಾಡ್ತಾನೆ. ನೀವು ಯಾಕೆ ಹೀಗೆ ಮಾಡಿದ್ರಿ ಅಂತ ಈ ಗೊತ್ತಾಗುದಿಲ್ಲ. ಮತ್ತು ಇದು ಪುಸ್ತಕ ಕೇವಲ ಕೊಂಡದಕುಳಿಯಲ್ಲಿ ಮಾತ್ರ ಸಂಬಂಧ ಅಲ್ಲ, ಸಮಾಜ ಕೂಡ ಈ ಬಗ್ಗೆ ಪ್ರತಿಕ್ರಿಯಿಸಬೇಕಾದ ಜವಾಬ್ದಾರಿ ಇದೆ. ಯಕ್ಷಗಾನ ನಮ್ದು, ಯಕ್ಷಗಾನ ನಮ್ದು, ಯಕ್ಷಗಾನ ವಿಶ್ವವಾರ ಅಂತೆಲ್ಲ ಹೇಳುವುದಿದ್ರೆ ನಿಮಗೂ ಕೂಡ ಈ ವಿಷಯದಲ್ಲಿ ಒಂದು ಜವಾಬ್ದಾರಿ ಇದೆ, ಹೊಣೆಗಾರಿಕೆ ಇದೆ ಅಂತ ಹೇಳ್ತಾ ನಮಸ್ಕಾರ.